ಆರನೇ ಅಂತಾರಾಷ್ಟ್ರೀಯ ಓಪನ್ ಕರಾಟೆ ಪಂದ್ಯಾವಳಿಗಳು ಶಿವಮೊಗ್ಗ ನಗರದ ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಆರಂಭಗೊಂಡಿವೆ. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಅವರು ಈ ದಿನ ಕರಾಟೆ ಪಂದ್ಯಾವಳಿಗಳಿಗೆ ಚಾಲನೆಯನ್ನ ನೀಡಿದರು. ಯುವಕರನ್ನು ಅವರು ಉತ್ತೇಜಿಸಿ ಪ್ರೋತ್ಸಾಹಿಸಿದರು. ನಟ ಸುಮಂತ್ ತಲ್ವಾರ್ ಅವರು ಸಹ ಈ ಕರಾಟೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗಿಯಾಗಿದ್ದಾರೆ. ಸಾವಿರದ ಎಂಟುನೂರ ಕರಾಟೆ ಪಟುಗಳು ಭಾಗಿಯಾಗಿದ್ದಾರೆ. ಭಾರತದ ಎಂಟು ರಾಜ್ಯದ ಕರಾಟೆ ಪಟುಗಳು, ನೇಪಾಳ, ಶ್ರೀಲಂಕಾ, ಯುಎಸ್ಎ ಇಂದಲೂ ಕರಾಟೆ ಪಟುಗಳು ಭಾಗಿಯಾಗಿದ್ದಾರೆ. ವಿನೋದ್ ಮತ್ತು ಟೀಮ್ಗೆ ಧನ್ಯವಾದಗಳು ಈ ವೇಳೆ ಹೇಳಿದರು.
ಎಲ್ಲ ಕಾರ್ಯಕ್ರಮಗಳಿಗೂ ಬೆಂಬಲ ನೀಡ್ತಾರೆ, ಅವರಿಗೆ ಸನ್ಮಾನಿಸಬೇಕು ಅಂತ ಕೇಳ್ಕೊಂತ ಇದ್ದೀನಿ ಅತಿಥಿಗಳಿಗೆ. Powerful punch, powerful shot. Ready? One, two, three, four, five, six, seven, eight, nine, ten.
ಏನು ಮಾಡೋಣ ಹೇಳಪ್ಪ, ನಿನ್ ಕಂಡ್ರೆ ಅಷ್ಟು ಇಷ್ಟ ನಂಗೆ.
ಈ ಕಡೆ ಈ ಕಡೆ ಸ್ವಲ್ಪ ವೈಡ್ ಆಗಿ, ವೈಡ್ ಆಗಿ ಪ್ಲೀಸ್, ದಯವಿಟ್ಟು ವೈಡ್ ಆಗಿ ಸರ್, ಈ ಕಡೆ ಸ್ವಲ್ಪ.
Go to the gallery. No one will stay here. Everyone should go to the gallery. None of you should stay here.
Six years boys and girls. ದಯವಿಟ್ಟು ಆಚೆ ಅಸೆಂಬಲ್ ಆಗಬೇಕು. ಕತ್ತ ಕುಣಿತ ಮಾಡೋರು ಸೇಫ್ಟಿ ಗಾರ್ಡ್ಸ್ ಇರಬೇಕು ನಿಮ್ಮ ಜೊತೆ, please.
Uh, my name is uh, Hansi Mendonca. I come from Sri Lanka.
I come to about the sixth time about the Shot- uh, Shotokan World Karate Tournament in India. I am very happy organized the, this tournament. Especially thanks about the Firi Mole and uh, Vinod Sensei and uh, here all the staff. Uh, my uh, today my con- congratulations about everybody participate in the, the tournament. Uh, thank you very much to my uh, organization in the India. Uh, next time also I try to come to India. Uh, I am going to happy this journey. Thank you very much.
ನಮಸ್ತೆ, ನನ್ನ ಹೆಸರು ಎಂ ಅಲ್ತಾಫ್ ಪಾಷಾ ಅಂತೇಳ್ಬಿಟ್ಟು ಕರ್ನಾಟಕ ಸ್ಟೇಟ್ ಕರಾಟೆ ಅಸೋಸಿಯೇಷನ್ಗೆ ಪ್ರೆಸಿಡೆಂಟ್ ಆಗಿದ್ದೀನಿ. ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ, ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಇವತ್ತು ಇಲ್ಲಿ ಶಿವಮೊಗ್ಗದಲ್ಲಿ ಆರನೇ ಬಾರಿ ಇಂಟರ್ನ್ಯಾಷನಲ್ ಕರಾಟೆ ಟೂರ್ನಿಮೆಂಟ್ ನಡೀತಾ ಇದೆ. ಈ ಟೂರ್ನಿಮೆಂಟ್ಗೆ ಸುಮಾರು ಸಾವಿರದ ಎಂಟುನೂರು ಮಕ್ಕಳು ಬಂದಿದ್ದಾರೆ. ಒಂದು ಇನ್ನೂರಷ್ಟು ರಫ್ರಿ ಜಡ್ಜಸ್ಸು ಮತ್ತು ಅಫಿಷಿಯಲ್ಸು, ಟೀಮ್ ಮ್ಯಾನೇಜರ್ಸ್ ಬಂದಿದ್ದಾರೆ. ಟೋಟಲ್ ಆಗಿ ಎರಡು ಸಾವಿರ ಜನ ಬಂದಿದ್ದಾರೆ. ಈ ಒಂದು ಟೂರ್ನಿಮೆಂಟ್ಗೆ ಎಂಟು ಸ್ಟೇಟು ಕನ್ಫರ್ಮ್ ಆಗಿ ಬಂದಿದ್ದಾರೆ ನಮ್ಮ ಇಂಡಿಯಾಯಿಂದ, ಮತ್ತು ಮೂರು ಕಂಟ್ರೀಸಿಂದ ಬಂದಿದ್ದಾರೆ. ನೇಪಾಳು, ಶ್ರೀಲಂಕಾ ಮತ್ತು U S A, India. India ಸೇರಿಸ್ಕೊಂಡ್ರೆ ನಾಲ್ಕು ಕಂಟ್ರಿ ಆಗುತ್ತೆ. ಇಲ್ಲಿ ಬಂದಿರೋರಿಗೆಲ್ಲ ತುಂಬ ಒಂದು ಒಂದು ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ ಸಂಸೆ ವಿನೋದ್ ಮತ್ತು ಅವ್ರ ಟೀಮು. ಅವ್ರಿಗೆ ನಮ್ಮ ಈ ಒಂದು ಕರ್ನಾಟಕ ರಾಜ್ಯ ಪರವಾಗಿ, ನಮ್ಮ ಎಲ್ಲ ಮಕ್ಕಳ ಪರವಾಗಿ ನಾನು ಅವ್ರಿಗೆ ಒಂದು ಧನ್ಯವಾದಗಳು ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಅಚ್ಚುಕಟ್ಟಾಗಿ ಅವ್ರಿಗೆ ಊಟ ಆಗಿರ್ಬೋದು, ಅವ್ರಿಗೆ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇದೇ ಥರ ಅವ್ರಿಗೆ ಮತ್ತು ಅವ್ರ ಟೀಮ್ಗೆ ಇನ್ನೂ ಅನೇಕ ಕಾರ್ಯಕ್ರಮ ಮಾಡೋದಕ್ಕೆ ದೇವರು ಅವ್ರಿಗೆ ಒಂದು ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ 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 karate.
Thank you for the for twenty-four seven uh, local news. I appreciate for your help. Help the Shotokan World Karate and Moile Shotokan Karate Association of India. At the same time, the Karate City of Shome, uh, Shimoga. It's a very good tournament, as you can see. It's a six years we've been doing this. I think the tournament is getting bigger, bigger, and we count for your support. Also, thank you for all the Indian Authority, Karnataka Authority, and Shimoga Authority. So I think uh, we're gonna keep doing good job. Thank you for the support of the people of India. Everyone else, uh, the news, you're part of it as well. So thank you very much. It's a very good, successful tournament.
ಆ, ನಾನು ಸಾತ್ವಿಕ್ ಅಂತ, ಸೆನ್ಸೈ ಸಾತ್ವಿಕ್ ಎಮ್ರಾವ್, ಸಿಹಾನ್ ಸಾತ್ವಿಕ್ ಎಮ್ರಾವ್ ಅಂತ. ನನ್ನ ಡೆಸಿಗ್ನೇಷನ್ ಬಂದ್ಬಿಟ್ಟು ನಾನು ಸ್ಪೋರ್ಟ್ಸ್ ಕಮಿಷನ್ ಮೆಂಬರ್, ಕಿಯೋ ನ್ಯಾಷನಲ್ ಫೆಡರೇಷನಿಂದ ಸ್ಪೋರ್ಟ್ಸ್ ಕಮಿಷನ್ ಮೆಂಬರ್. ನಾನು ಫಿಫ್ತ್ ಡ್ಯಾನ್ ಬ್ಲ್ಯಾಕ್ ಬೆಲ್ಟು. ನನ್ನ ಟೀಮು ಬೆಂಗಳೂರಿಂದ ಬಂದಿರೋದು. ಬೆಂಗಳೂರಿಂದ ಒಂದು ನೂರ ಎಪ್ಪತ್ತಾರು ಜನ ಬಂದಿದ್ದೀವಿ.
ಇದು ನಮ್ಮದು ಆರನೇ ವರ್ಷ. ಐದು ವರ್ಷದಿಂದ ಸತತವಾಗಿ ನಾಲ್ಕು ವರ್ಷ ಗ್ರ್ಯಾಂಡ್ ಚಾಂಪಿಯನ್ಶಿಪ್ಪು ನಾವೇ ವಿನ್ ಆಗಿರೋದು. ಈ ವರ್ಷನೂ ಐದನೇ ವರ್ಷನೂ, ಆರನೇ ವರ್ಷ ಟೂರ್ನಮೆಂಟ್. ಫಸ್ಟ್ ಇಯರ್ ನಾವು ರನ್ನರ್ಸ್ ಆಗಿದ್ವಿ. ಅದಾಗಿ ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ ವಿನ್ನರ್ಸ್ ಆಗಿ ನಮ್ಮ ಟೀಮು ಗ್ರ್ಯಾಂಡ್ ಚಾಂಪಿಯನ್ಶಿಪ್ ಆಗಿದೆ. ಅಲ್ಲಿಂದ ಈ ವರ್ಷ ಬಂದ್ಬಿಟ್ಟು we have ನಮ್ಮ target is to win the grand championship again. So ದೇವ್ರ ದಯೆ ಇದ್ದರೆ ಅದು ಮಾಡ್ತೀವಿ. ತುಂಬ ಚೆನ್ನಾಗಿ ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ ವಿನೋದ್ ಅವರು. ತುಂಬ well organised, different parts of ಇಂಡಿಯಾಯಿಂದ ಬಂದು ಈ ಟೂರ್ನಮೆಂಟ್ನ successful ಆಗಿ ನಡೆಸ್ಬಿಟ್ಟು ತುಂಬ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿಕೊಂಡು ಒಂದು ಶಿವಮೊಗ್ಗ ಅಂತ ಊರಲ್ಲಿ ಇಂಥ ಒಂದು Bengaluru ನಾಚಿಕೆ ಪಡೋವಂಥ ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ.
Below ten years, color belts, please assemble outside. Eight, nine, ten years, color belts. Kata players, please assemble outside.
So all the best for Vinod and team. ತುಂಬ ಚೆನ್ನಾಗಿ ಬರ್ತಾ ಇದೆ. Thank you.
ಆ, ನಮಸ್ಕಾರ, ನಾನು ಪ್ರವೀಣ ಸುವರ್ಣ, ಉಡುಪಿಯಿಂದ ಬಂದಿದ್ದೇನೆ. ಆ, ನಾವಿಲ್ಲಿ ಸತತವಾಗಿ ಅಂತಾರಾಷ್ಟ್ರೀಯ ಕರಾಟೆ ಮಟ್ಟಕ್ಕೆ ಆ, ಮೂರನೇ ಸರಿ ಬರುವುದು. ಆ, ಇಲ್ಲಿನ ವ್ಯವಸ್ಥೆ ಹೇಗಿದೆ ಅಂದರೆ, ಒಂದು ಅಚ್ಚುಕಟ್ಟಾದ ವ್ಯವಸ್ಥೆ. ಬೆಳಗಿನ ತಿಂಡಿ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಮಕ್ಕಳಿಗೆ ಅಕಮಡೇಷನ್ ಇರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಟೋಟಲ್ ಇಲ್ಲಿ ಒಂದು more than two thousand participate ಜನ ಬಂದಿದ್ದಾರೆ. ಆ, ಐದು ಕಂಟ್ರೀಸಿಂದ, ಶ್ರೀಲಂಕಾ, ಸುಮಾರು ಕಡೆಯಿಂದ ಎಲ್ಲ ಬಂದಿದ್ದಾರೆ. ಆ, ಪ್ರತಿ ವರ್ಷ ಕೂಡ ಅತ್ಯುತ್ತಮವಾದ ಒಂದು ಕರಾಟೆ ಸ್ಪರ್ಧೆ ಅಂತ ಹೇಳ್ಬೋದು. ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾವಂದರೆ ಎಲ್ಲಿ ಹೊರಗಡೆ ಕೂಡ ಹೋದಾಗಲೂ ನಮಗೆ ಇಂಥ ಒಂದು ಒಳ್ಳೆ ರೆಸ್ಪಾನ್ಸ್ ಇಲ್ಲ. ಆದರೂ ಇಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ ಸೆನ್ಸಾಯಿ ವಿನ್- ವಿನೋದ್ ಸರ್ ಮತ್ತು ಅವರ ತಂಡ. ಯಾವಾಗಲೂ ಮಕ್ಕಳಿಗಾಗಲಿ ಯಾವುದೇ ಮೋಸ ಆಗಲಿ ಅನ್ಯಾಯವಾಗಲಿ ಯಾವುದು ಕೂಡ ನಡೆಯುವುದಿಲ್ಲ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಎಲ್ಲ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಆ, ನಾವು ಕೂಡ ಇಲ್ಲೇ ಭಾಗವಹಿಸೋದು ನಮಗೆ ತುಂಬ ಹೆಮ್ಮೆ ಅನಿಸ್ತದೆ. ಯಾಕಂದರೆ ನಮ್ಮ ಮಕ್ಕಳು ಕೂಡ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಭಾಗವಹಿಸಿ ಪ್ರಶಸ್ತಿ ತಕೊಂಡು ಹೋಗೋದು ನಮಗೆಲ್ಲ ತುಂಬ ಖುಷಿ ಇದೆ. ಎಲ್ಲ ಮಕ್ಕಳು ಕೂಡ ಬಂದವರು ಕೂಡ ಒಂದು ಪ್ರಶಸ್ತಿಯನ್ನು ತಕೊಂಡು ಹೋಗಲಿ. ಇವರ ಇನ್ನು ಮುಂದಕ್ಕೂ ಕೂಡ ಸುಮಾರು ಅಂತಾರಾಷ್ಟ್ರೀಯ ಮಟ್ಟ ಕರಾಟೆ ಸ್ಪರ್ಧೆ ಮಾಡಲಿ, ಆಯೋಜನೆ ಮಾಡಲಿ ಅಂತ ನಮಗೊಂದು ಆಸೆ ಕೇಳ್ಕೊಳ್ತೇನೆ. ಮತ್ತು ಹೇಳಲಿಕ್ಕೆ ಅಂತೆಲ್ಲ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಖುಷಿಯಾಗಿದೆ. ಎಲ್ಲ ಆರ್ಗನೈಸ್, ಎಲ್ಲರೂ ವಾಲಂಟಿಯರ್ಸ್ ಇರ್ಬೋದು, ವರ್ಕರ್ಸ್ ಇರ್ಬೋದು, ನೋಡ್ಕೊಳ್ಳುವ ರೀತಿ ಇರ್ಬೋದು, ಎಲ್ಲರಿಗೂ ನಮಗೆ ತುಂಬ ಖುಷಿ ಇದೆ, ತುಂಬ ಚೆನ್ನಾಗಿದೆ. ಧನ್ಯವಾದ.
Yeah, good morning everyone, all students. बहुत अच्छा लगा हम लोग तो कम से कम अभी तो छः इंटरनेशनल लगा रहे, मगर हम लोग तो पाँच पाँच से अभी तक कंटिन्यू आ रहा हूँ। विनोद सर से बहुत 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 अच्छे मास्टर, हम लोग तो बहुत खुश हो गए ये बार तो, और बच्चे भी ज़्यादा आ गया। हम लोग तो विनोद सर का टूर्नामेंट बोल तो हम लोग बहुत खुशी से आ जाते भाई।
हाँ, विनोद सर एक एक बार बोले तो बस हाँ हो गया ना सर। अभी तो यहाँ आने के बाद में बहुत बच्चे, सारे बच्चे, इतना बच्चे आए तो बहुत हम लोग भी, हम लोग हैदराबाद से टूर्नामेंट्स करते हैं, इतना बच्चे कहाँ पर नहीं आते। अभी यहाँ यहाँ टूर्नामेंट कर्नाटक में टूर्नामेंट्स में आए तो इतना बच्चे आके इतना कर रहे हैं, हम लोग तो बहुत खुशी हो रहे हैं। हम लोग हैदराबाद पे भी ऐसा आदमी आए तो ऐसा बच्चा आए तो हम लोग तो बहुत खुशी हो जाते हैं, मगर ऐसा बच्चे यहाँ पर हैदराबाद से अभी तक नहीं आया, मगर बहुत बच्चे आए, हम लोग तो बहुत खुशी से। अभी ये फिफ्थ टाइम आ गया। विनोद सर सब परफेक्ट मास्टर है, जो रिस्पॉन्सिबिलिटी मास्टर है, जो रिस्पॉन्स परफेक्ट कर देते हैं। जो हम लोग तो फ़ोन जब करें तो भाई परफेक्ट ही चाहिए, तो क्लियर।
ನನ್ನ ಹೆಸರು ಮಂಡ್ಯಂಕಪ್ಪ ದೇವರಾಜ್. ಈ ಒಂದು ಸಿಟಿ ಕರಾಟೆ ಅಸೋಸಿಯೇಷನನ್ನು ಗೌರವ ಅಧ್ಯಕ್ಷ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಈ ಒಂದು ಆರನೇ ಅಂತಾರಾಷ್ಟ್ರೀಯ ಈ ಒಂದು ಕರಾಟೆ ಪಂದ್ಯಾವಳಿಯಲ್ಲಿ ಸಾಕಷ್ಟು ಜವಾಬ್ದಾರಿ ನಿರ್ವಹಿಸ ನಿರ್ವಹಣೆ ಮಾಡ್ತಾಯಿದ್ದೀವಿ. ಆದರೆ ಇದರಲ್ಲಿ ಶ್ರೀಯುತ ನಮ್ಮ ವಿನೋದ್ರವರು ಇಡೀ ತಂಡವನ್ನೇ ಅವರ ಜೊತೆ ತೊಗೊಂಡು ಕೆಲಸ ಮಾಡ್ತಿದ್ದಾರೆ. ಊಟದ ವ್ಯವಸ್ಥೆ ಸುಮಾರು ಸೇರುವಂಥ ಎರಡು ಸಾವಿರ ಎರಡೂವರೆ ಸಾವಿರ ಜನಕ್ಕೂ ಸಹ ಇವತ್ತು ಅವರಿಗೆಲ್ಲ ಎಲ್ಲ ರೀತಿಯ ಸೌಕ ಸೌಲಭ್ಯಗಳನ್ನು ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಬಹುಶಃ ಈ ಒಂದು ಶಿವಮೊಗ್ಗ ಓಪನ್ ಎರಡು ಸಾವಿರದ ಇಪ್ಪತ್ತೈದನೇ ಈ ಒಂದು ಚಾಂಪಿಯನ್ಶಿಪ್ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ, ಈ ಒಂದು ಪಂದ್ಯಾವಳಿ ಪಾಲ್ಗೊಂಡಂಥ ಎಲ್ಲ ನಮ್ಮ ಕರಾಟೆ ಪಟುಗಳಿಗೆ ನಾನು ಶಿವಮೊಗ್ಗಕ್ಕೆ ಸ್ವಾಗತ ಬಯಸ್ತಾ, ಈ ಒಂದು ಪಂದ್ಯಾವಳಿ ಯಶಸ್ವಿ ಆಗಲಿ ಅಂತ ನಾನು ಶುಭ ಹಾರೈಸ್ತಿದ್ದೀನಿ. ಮತ್ತು ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಸಹ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡುವಂಥ ನಮ್ಮ ಕರಾಟೆ ಟೀಮಿನ ಎಲ್ಲ ಸದಸ್ಯರಿಗೂ ಹಾಗೂ ಎಲ್ಲ ಪ್ರಯಾ ಪ್ರಾಯೋಜಕರೆಲ್ಲರಿಗೂ ಸಹ ನಾನು ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ಹಾಂ, ಇದು ಸಿಕ್ಸ್ತ್ ಇಂಟರ್ನ್ಯಾಷನಲ್ ಗೇಮ್ ಶಿವಮೊಗ್ಗದಾಗೆ ನಡೆದಿದ್ದು. ನಾವು ಬಿಜಾಪುರದಿಂದ ಟೀಮ್ ಕರ್ಕೊಂಡು ಬಂದಿದ್ರಿ. ಎಲ್ಲ ವ್ಯವಸ್ಥೆ ಭಾರಿ ಚೆನ್ನಾಗದಾರ. ವಿನೋದ್ ಸರ ಅಗದಿ ಆರ್ಗನೈಸರ್, ಅವರು ಭಾರಿ ಆರ್ಗನೈಸ್ ಮಾಡ್ಯಾರ. ಮತ್ತು ನಾವು ರಾತ್ರಿ ಎರಡು ಗಂಟೆಗೆ ಬಂದಂದ್ರೂ ಒಂದು ಕೋಲ್ ಮಾಡೋಣನೇ ಎಲ್ಲ ಲಾಜ್, ಹೋಟೆಲ್ ಮತ್ತು ಊಟದ್ದು ಎಲ್ಲ ಸರಿಯಾಗಿ ವ್ಯವಸ್ಥೆ ಮಾಡ್ಯಾರ. ಟೋಟಲಿ ಅವ್ರದ್ದು ವ್ಯವಸ್ಥೆ ನೋಡ್ಬೇಕಂದ್ರೆ ನಂಬರ್ ಒನ್ ವ್ಯವಸ್ಥೆ ಆಗ್ಯದ ರೀ. ಭಾರಿ ಚೆನ್ನಾಗಿ ಮತ್ತು ಗೇಮ್ನು ಭಾರಿ ಚೆನ್ನಾಗಿ ಒಂದು ವ್ಯವಸ್ಥಿತ ರೂಪದಿಂದ ಇದು ಮಾಡ್ಯಾರ. ಭಾರಿ ಟೋಟಲಿ ಪ್ರೋಗ್ರಾಮ್ ಸೂಪರ್ ಆಗ್ಯದ ರೀ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಇದೇ ಶಿವಮೊಗ್ಗದವನು. ಇದು ಏನು ಅಂತಾರಾಷ್ಟ್ರೀಯ ಆರನೇ ಅಂತಾರಾಷ್ಟ್ರೀಯ ಪಂದ್ಯಾವಳಿ ಇದೆಯಲ್ಲ, ಭಾರಿ ಯಶಸ್ವಿಯಾಗಿ ನಡೀತಾ ಇದೆ. ಇದೇ ಎಲ್ಲರೂ ಗೆಸ್ಟ್ಗಳು ಅಂದರೆ ಅಮೇರಿಕೆಯಿಂದ ಗ್ರ್ಯಾಂಡ್ ಮಾಸ್ಟ್ರು, ಮತ್ತು ಸುಮಂತ್ ತಲ್ವಾರು, ಮತ್ತು ನೇಪಾಳು, ಶ್ರೀಲಂಕಾ ಎಲ್ಲ ದೇಶದಿಂದ ಆಗಮಿಸಿ ಎಲ್ಲ ಪಟುಗಳು ಒಂದು ಒಂದೂವರೆ ಸಾವಿರ ಜನ ಇಲ್ಲಿ ಮಕ್ಕಳು ಪಾರ್ಟಿಸಿಪೇಷನಿಗೆ ಬಂದಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ನಡೀತಾ ಇದೆ. ಆದರೆ ಇಲ್ಲಿ ನಿಜಲ್ಲೂ ವಾತಾವರಣ ಅಂದರೆ ಒಂದು ಚೂರು ಇದಿಲ್ಲ, ಮಕ್ಕಳು ಅಷ್ಟೇ ಪಾರ್ಟಿಸಿಪೇಷನ್ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. All the best.
हम कर्नाटक हासन से आए हैं और यहाँ पर हमें सेकेंड प्राइज़ मिला है और बहुत मज़ा आ रहा।
तुम्हारा नाम क्या?
मेरा नाम अब्दुल रज़ाक आहिल है।
बोल।
और क्या बोलूं? मैं फिफ्थ में पढ़ता हूँ।
बहुत अच्छा है program.
The program the program is so very good. I like this program.
ನೀನೇನು ಗೇಮ್ ಆಡ್ತಿದ್ದೆ?
ಹಾಂ,
ಯಾವ ಗೇಮ್ ಮಾಡಿದೆ ನೀನು?
ನಾನು ಕಥಾ ಮಾಡಿ.
ಮಾಡ್ದಾ? ಎಷ್ಟನೇ ಪ್ರೈಸ್ ಬಂತು?
ಸೆಕೆಂಡ್ ಪ್ರೈಸ್ ಬಂತು.
ಸೆಕೆಂಡ್ ಪ್ರೈಸ್ ಬಂತಾ?
ಎಲ್ಲರಿಗೂ ನಮಸ್ಕಾರ. ನಾವು ಈಗ ಒಂದು ಮೂವತ್ತು ವರ್ಷಗಳಿಂದ ಕರಾಟೆ ಟ್ರೈನಿಂಗ್ ಕೊಡ್ತಾ ಬಂದಿದ್ದೀವಿ. ನಾವು ಚಿಕ್ಕಮಗಳೂರಿನಲ್ಲಿರೋದು, ಆ್ಯಕ್ಚುಲಿ ಮಲಯಾಳಿ ಫ್ರಮ್ ಕೇರಳ. ನಾನು, ನನ್ನ ಮಗ, ನನ್ನ ಸಿಸ್ಟ್ರು ಹಾಗೂ ಸಿಸ್ಟರ್ ಮಗಳು, ಈ ನಾಲ್ಕು ಜನನು ಫ್ಯಾಮಿಲಿಯಾಗಿ ಕರಾಟೆ ಟ್ರೈನಿಂಗ್ ಕೊಡ್ತಾ ಬಂದಿದ್ದೀವಿ. ಈಗಾಗಲೇ ಸಾವಿರಾರು ಮಕ್ಕಳಿಗೆ ಕರಾಟೆ ಕಲಿಸಿದ್ದೀವಿ. ಇದು ಒಳ್ಳೆ ಟೂರ್ನಮೆಂಟು, ವಿನೋದ್ ರೋಡ್ ಮಾಡ್ತಾ ಇದ್ದಾರೆ, ಇಂಟರ್ನ್ಯಾಷನಲ್ ಲೆವೆಲ್ ಕರಾಟೆ ಟೂರ್ನಮೆಂಟ್. ಈ ಟೂರ್ನಮೆಂಟ್ಗೆ ನಾವು ಒಂದು ಎಂಬತ್ತು ಸ್ಟೂಡೆಂಟ್ ಕರ್ಕೊಂಡ್ಬಂದಿದ್ವಿ, ಬೇರೆ ಬೇರೆ ಶಾಲೆಯ ಮಕ್ಕಳು. ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ, ಒಳ್ಳೆ ಪ್ರೈಸಸ್ ಕೊಡ್ತಾ ಇದ್ದಾರೆ. ನಾವು.